ಮೂವತ್ತು ಲಕ್ಷಕ್ಕೆ ಸೈಟು, ಅದು ನಮ್ಮ ಬೆಂಗಳೂರಲ್ಲಿ, ಅದರಲ್ಲೂ ಏರ್ಪೋರ್ಟ್ಗೆ ಹತ್ರ. ನಿಜನೇ ಹೇಳ್ತಾ ಇದ್ದೀನಿ, ಆದ್ರೆ ಈ ಜಾಗದ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಈ ಜಾಗದವ್ರ ಹತ್ರನೇ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್, ಮೂವತ್ತು ಲಕ್ಷಕ್ಕೆ ಬೆಂಗಳೂರಲ್ಲಿ ಸೈಟು, ಅದರಲ್ಲೂ ಏರ್ಪೋರ್ಟಿಗೆ ಹತ್ರ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡಿ.
ಕೊಡೋಣ ಸರ್.
ಮೇಡಮ್, ಈ ಲೇಔಟ್ ಹೆಸರು ಮತ್ತೆ ಇದು ಯಾವ ಜಾಗದಲ್ಲಿ ಬರುತ್ತೆ?
ಸರ್, ಈ ಲೇಔಟ್ ಹೆಸರು ಆರ್ಚ್ ಸ್ಟೋನ್ ಗ್ರೀನ್ಸ್ ಅಂತ.
ಓಕೆ.
ಇದು ಚಿಕ್ಕಬಳ್ಳಾಪುರದಿಂದ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ನಮ್ಮ ಲೇಔಟ್.
ಓಕೆ, ಬರೀ ಐದು ನಿಮಿಷದಲ್ಲಿ ಚಿಕ್ಕಬಳ್ಳಾಪುರದಿಂದ ಇಲ್ಲಿಗೆ ಬರ್ಬೋದು.
ಹೌದು, ಬರೀ ಐದು ನಿಮಿಷ.
ಮೇಡಮ್, ಇದು ಎಷ್ಟು ಎಕರ್ಸ್ ಅಲ್ಲಿ ಇರೋದು ಇದು?
ಸರ್, ಟೋಟಲ್ ಆಗಿ ಟ್ವೆಂಟಿ ಏಕರ್ಸ್ ಇದೆ.
ಓಕೆ, ಟ್ವೆಂಟಿ ಏಕರ್ಸ್ ಅಲ್ಲಿ ಮಾಡಿರೋದು. ಹಾಗಾದ್ರೆ ಟೋಟಲ್ ಎಷ್ಟು ಸೈಟ್ಸ್ಗಳಿದೆ ಇದು?
ಆಲ್ಮೋಸ್ಟ್ ಟೂ ಏಯ್ಟಿ ಸೈಟ್ಸ್ ಇದೆ.
ಓಕೆ, ಇನ್ನೂರ ಎಂಬತ್ತು ಸೈಟ್ಸ್ಗಳಿದೆ ಹಾಗಾದ್ರೆ. ಮೇಡಮ್, ಇದು ಸೈಟ್ಸ್ ಇದು ಡೈಮೆನ್ಷನ್ಸ್ ಎಲ್ಲ ಯಾವ ತರ ಇದೆ?
ಸರ್, ಇದು thirty forty and thirty fifty ಮತ್ತು ಆಡ್ ಸೈಟ್ಸ್ ಇದೆ.
ಓಕೆ, ಮೂರು ತರ ಬರುತ್ತೆ. ಈಗ ತರ್ಟಿ ಫಾರ್ಟಿ ಎಷ್ಟಿದೆ?
One seventy five sites ಇದೆ.
Okay, one seventy five, ನೂರ ಎಪ್ಪತ್ತೈದು ಸೈಟ್ಸ್ಗಳು ತರ್ಟಿ ಫಾರ್ಟಿ ಇದೆ. Thirty fifty?
Seventy five.
Okay, ಎಪ್ಪತ್ತೈದು ತರ್ಟಿ ಫಿಫ್ಟಿ ಸೈಟ್ಸ್ ಇದೆ. ಈ ಆಡ್ ಸೈಟ್ಸ್ ಎಷ್ಟಿದೆ?
ಬಟ್ ತರ್ಟಿ ಸೈಟ್ಸ್ ಇದೆ.
ಓಕೆ, ತರ್ಟಿ ಟೋಟಲ್ ಮೂವತ್ತು ಸೈಟ್ಸ್ ಆಡಿದೆ. ಟೋಟಲ್ ಆಗಿ ಇನ್ನೂರ ಎಂಬತ್ತು ಸೈಟ್ಸ್ಗಳಾಗತ್ತೆ.
Right, two eighty sites.
Madam madam ತುಂಬಾ ಇಂಪಾರ್ಟೆಂಟು, ನಾನು ಇದು ಫಸ್ಟೇ ಕೇಳಬೇಕಿತ್ತು, ಸ್ಕ್ವೇರ್ ಫೀಟ್ ಎಷ್ಟು ಕೊಡ್ತಾ ಇದ್ದೀರಾ?
ಸರ್, ಇದು two thousand five ninety nine per square feet ಇದೆ.
ಓಕೆ, ಎರಡ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಕ್ವೇರ್ ಫೀಟ್ಗೆ ಕೊಡ್ತಾ ಇದ್ದೀರಾ. ಅಕಸ್ಮಾತ್ ಆಗಿ ನನ್ನ ವಿಡಿಯೋ ನೋಡ್ಕೊಂಡು ನನ್ನ ಫಾಲೋವರ್ಸ್ ಅಥವಾ ಯಾರು ನನ್ನ ವಿಡಿಯೋ ನೋಡ್ಕೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಈ ತರ ಸಾಮ್ರಾಟ್ ಶೆಟ್ಟಿ ಅವರ ವಿಡಿಯೋ ನೋಡ್ಕೊಂಡು ನಾವು ಬಂದಿದ್ದೀವಿ, ನಮ್ಗೆ ಏನಾದ್ರು ಡಿಸ್ಕೌಂಟ್ ಇದೆಯಾ ಅಂತ ಕೇಳಿದ್ರೆ ಡಿಸ್ಕೌಂಟ್?
ಸರ್, ಈ ವಿಡಿಯೋ ನೋಡ್ಕೊಂಡು ಯಾರು ಫಸ್ಟ್ ಬಂದು ಬುಕ್ಕಿಂಗ್ ಮಾಡ್ತಾರೆ ಅವ್ರಿಗೆ ಸಿಕ್ಸ್ಟಿ ತೌಸಂಡ್ಗೆ ನಾವು ಮಾಡ್ತೀವಿ.
ಓಕೆ, ಅರವತ್ತು ಸಾವಿರ ರೂಪಾಯಿ. ಮೇಡಮ್, ಇನ್ನೊಂದು ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಕೊಡಿ, ನಮ್ಮ ವಿಡಿಯೋ ನೋಡ್ಕೊ ಬರೋ ನಮ್ಮ ವೀಕ್ಷಕರಿಗೆ ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್.
ನೀವು ಹೇಳಿ ಸರ್, ಎಷ್ಟು ಕೊಡೋಣ ಅಂತ.
ಇಂಟು ಟೂ ಮಾಡಿ ಮೇಡಮ್, ಅಂದ್ರೆ ಒಂದು ಇಪ್ಪತ್ತು.
ಸರಿ, ಆಯ್ತು, ಬನ್ನಿ ಸರ್, ಮಾಡೋಣ.
ಓಕೆ, ನೋಡಿದ್ರಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. Thank you so much madam. ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಯಾರು ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಂತಾರೆ ಅವರಿಗಷ್ಟೇ. ಎಲ್ಲ ಪರ್ಫೆಕ್ಟ್ ಆಗಿ ಸೂಪರ್ ಆಗಿ ರೆಡಿ ಆಗಿದೆ. ಮೇಡಮ್, ಆಕ್ಚುಲಿ ಯಾರೇ ಬಂದ್ರು ಕೇಳೋದ್ ಮೊದಲನೇ ಪ್ರಶ್ನೆ ಏನಂದ್ರೆ, ಬ್ಯಾಂಕ್ ಲೋನ್ ಆಗತ್ತಾ, ಬ್ಯಾಂಕ್ ಲೋನ್ ಅವೈಲೇಬಲ್ ಇದೆಯಾ?
ಹೌದು ಸರ್, ಬ್ಯಾಂಕ್ ಲೋನ್ ಅವೈಲೇಬಲ್ ಇದೆ.
ಓಕೆ
ಅದರಲ್ಲೂ up to ninety percent bank loan ಆಗುತ್ತೆ.
okay, up to ninety percent ವರೆಗೂ ಬ್ಯಾಂಕ್ ಲೋನ್ ಆಗತ್ತೆ, ಮಾಡ್ಕೊಡ್ತೀರಾ?
ಹೌದು, ಮಾಡ್ತೀವಿ.
ಯೋ ಸೂಪರ್. ಮೇಡಮ್, ಇದು ರೆಡಿ ಟು ರಿಜಿಸ್ಟ್ರೇಷನ್ ಅಥವಾ ಇನ್ನೂ ಏನಾದ್ರು ವೆಯ್ಟ್ ಏನಾದ್ರು ಮಾಡ್ಬೇಕಾ?
ಸರ್, ಇಲ್ಲ ಸರ್, ಇದು ಆಲ್ರೆಡಿ ರೆಡಿ ಟು ರಿಜಿಸ್ಟ್ರೇಷನ್.
ಓಕೆ ಓಕೆ, ಮನೆನೇ ಕನ್ಸ್ಟ್ರಕ್ಟ್ ಆಗಿ ವಾಸವಾಗಿದ್ದಾರೆ ಅಂದ್ರೆ ಇದು ರೆಡಿ ಟು ರಿಜಿಸ್ಟ್ರೇಷನ್.
ನೋಡಿ ಸರ್, ಅಲ್ಲಿ ಆಲ್ರೆಡಿ. ಹೌದು ಹೌದು
ಅಬ್ಬಾ, ಲೇಔಟ್ ಸುತ್ತಾಡಿ ಸುತ್ತಾಡಿ ಸುಸ್ತಾಗೋಯ್ತು. ಮೇಡಮ್, ಇದು ಯಾವ ಖಾತಾ ಬರುತ್ತೆ?
ಸರ್, ಇದು D C converted, C P approved, individual ಈ ಖಾತಾ ಬರುತ್ತೆ.
ಓಕೆ, ಇಂಡಿವಿಜುವಲ್ ಈ ಖಾತಾ ಇದು.
ಹೌದು.
ಮೇಡಮ್, ಇದು ಅಮ್ಯುನಿಟೀಸ್ಗಳೆಲ್ಲ ಏನೇನು ಬರ್ಬೋದು ಇಲ್ಲಿ?
ಸರ್, ಇಲ್ಲಿ ಬಂದು
Swimming pool, kids play area, jogging track, herbal garden, public plaza, reading room, cricket practice nets, yoga lawn, outdoor gym, electric vehicle charging station, barbecue area, pet zone, kids pool, club house parking, gym, chess, banquet hall, table tennis room, snooker room, kids play room, party terrace, co-working space, business center, library. ಹಾಗೆ twenty four bar seven WiFi ಇರುತ್ತೆ. ಬರೀ ಅಷ್ಟೇ ಅಲ್ಲ, first aid room, dance studio, cafe lawn, small clinic, ambulance with oxygen machine ಮತ್ತೆ twenty four bar seven emergency care ಕೂಡ ಇರುತ್ತೆ.
Madam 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 ಇಲ್ಲ ಮೇಡಮ್.
ಸರ್, ಇನ್ನೂ ಮುಗ್ದಿಲ್ವಾ ನಿಮ್ಮದು?
ಮೇಡಮ್, ತುಂಬ ಇಂಪಾರ್ಟೆಂಟ್, ನಿಮ್ಮ ಕಂಪ್ನಿ ಬಗ್ಗೆ ಹೇಳಿ, ನಿಮ್ಮ ಆಫೀಸ್ ಡೀಟೇಲ್ಸ್ ಕೊಡಿ.
ಸರ್, ನಮ್ಮ ಆಫೀಸ್ ಬಂದು
Ground zero, number four, tenth block, Outer Ring Road, second stage, Nagarbhavi, near Apollo Pharmacy, ಬೆಂಗಳೂರಲ್ಲಿ ಬರುತ್ತೆ. ನಾವು ಆಲ್ರೆಡಿ ಫೈವ್ ಇಯರ್ಸ್ ಇಂದ ಈ ಫೀಲ್ಡ್ ಅಲ್ಲಿ ಇದೀವಿ. ನಮ್ಮ ಕಂಪ್ಲೀಟೆಡ್ ಪ್ರಾಜೆಕ್ಟ್ಸ್ ಗಳು ಬಂದು ತಾಮರ ತಾವರೆಕೆರೆ ಹತ್ರ ಬರುತ್ತೆ, ತುಷಾ ಫಾರ್ಮ್ಸ್ ಕನಕಪುರ ರೋಡ್ ಹತ್ರ ಇದೆ, ದೀಸಾಲ ಸಕಲೇಶ್ಪುರಲ್ಲಿ ಬರುತ್ತೆ, ಕಪಿಲಾ ನಿಯರ್ ಎಚ್ ಡಿ ಕೋಟೆ ಹತ್ರ ಇದೆ. ಹಾಗೆ ನಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಗಳು ಬಂದು ಅಡವಿ ಕನಕಪುರ ಹತ್ರ ಇದೆ, ಎಮರಲ್ಡ್ ಗ್ರೀನ್ ಶಿವಮೊಗ್ಗದಲ್ಲಿ ಬರುತ್ತೆ, ಪ್ರಸಿದ್ಧ ರಾಮನಗರ್ ಹತ್ರ ಇದೆ, ಪುತ್ತರಿ ಕೂರ್ಗಲ್ ಇದೆ. ಹಾಗೆ ನಮ್ಮ ಕರೆಂಟ್ ರೆಸಾರ್ಟ್ಸ್ ಗಳು ಬಂದು ಗುಹಾಂತರ ಕನಕಪುರ ರೋಡ್ ಅಲ್ಲಿ ಇದೆ, ಶಿಲಾಂಬ್ರ ರಾಮನಗರ್ ಬರುತ್ತೆ, ಸಿರಿ ನೇಚರ್ ರೆಸಾರ್ಟ್ ಚಿಕ್ಕಮಂಗ್ಳೂರಲ್ಲಿ ಇದೆ, ಜೆರಿ ಎಕೋ ಸ್ಟೇ ಚಿಕ್ಕಮಂಗ್ಳೂರಲ್ಲಿ ಇದೆ.
ಸೊ ನೋಡಿದ್ರಲ್ಲ, ಕಂಪ್ಲೀಟ್ ಡೀಟೇಲ್ಸ್ನ ಅವರು ಕೊಟ್ಟಿದ್ದಾರೆ. ಮತ್ತೆ ಯಾಕೆ ವೈಟ್ ಮಾಡ್ತಿದ್ದಾರೆ? ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇವಾಗಲೇ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾನು ಫಸ್ಟೇ ಹೇಳ್ದಂಗೆ ನನ್ನ ವೀಡಿಯೋ ನೋಡ್ಕೊಂಡು ಯಾರು ಹೋಗಿ ಬೇಗನೆ ಫಸ್ಟ್ ಯಾರು ಹೋಗಿ ಬುಕ್ಕಿಂಗ್ ಮಾಡ್ಕೊಂತೀರ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸೈಟ್ನ ನಿಮ್ದಾಗಿಸ್ಕೊಳ್ಳಿ. ಹಾಗೆ ನಾನು ಯಾವಾಗಲೂ ಹೇಳ್ದಂಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. Thank you so much.